ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದೆರಡು ಹೇಳ್ತಾ ಇವತ್ತರ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಭರತ್.
ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರ್ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ಟರ್ನ್ ಆದ್ರೆ ನಮ್ಮ ಶಾಪ್ ನೇಮ್ ಸಮೇತ ಇರುತ್ತೆ.
ಓಕೆ.
ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬ್ಯಾಚ್ ಸೆಲೆಕ್ಷನ್ ಕೊಟ್ಟು ಬ್ಯಾಚ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay sir.
Madam, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 2000 ರುಪೀಸ್ ರೇಂಜ್ ಅಲ್ಲಿ. ಈ ಸಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮ್ ತಂದಿದ್ದೀನಿ.
ಓಕೆ, ಎಸ್, ಈ ಸತಿ ತುಂಬಾ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ತಂದಿದ್ದೀರಾ ಅಂತ ಕೇಳಿದೆ.
ತುಂಬಾನೇ ಎಕ್ಸ್ಕ್ಲೂಸಿವ್ ಆಗಿದೆ. ಜೊತೆಗೆ ಕ್ವಾಲಿಟಿ ಅಂತೂ ತುಂಬಾನೇ ಸಾಫ್ಟ್ ಆಗಿದೆ ಮೇಡಮ್ ಸಾರಿ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ನಿಮ್ ಸ್ಟೋರ್ ಹುಡುಗರು ಫಸ್ಟೇ ಹೇಳ್ಬಿಟ್ರು, ಮೇಡಮ್ ಇವತ್ತು ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ವಿಡಿಯೋ ಮಾಡಿ ಅಂತ ಹೇಳಿ ಫುಲ್ ಪ್ರೋತ್ಸಾಹ ಇದ್ರು.
ಎಸ್, ತುಂಬಾನೇ ವೆರೈಟಿ ಆಗಿದೆ ಮೇಡಮ್ ಸಾರಿ. ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ ಮೆಟೀರಿಯಲ್. ಬೆಂಟೆಕ್ಸ್ ಬಾರ್ಡರ್ ಬಂದು ಅದ್ರೊಳಗಡೆ ಫ್ಲವರ್ ಬರುತ್ತೆ. ಪಲ್ಲು ತುಂಬಾ ರಿಚ್ ಪಲ್ಲು. ಕಲರ್ಸ್ ಗಳಂತೂ ಮೇಡಮ್ ಅದರಲ್ಲಿ ಸಖತ್ತಾಗಿದೆ ಮೇಡಮ್ ಕಲರ್ಸ್ ಗಳು ಈ ಸಲ.
ಸಾಫ್ಟ್ ಆಗಿದೆ ಸರ್ ಸೀರೆ.
ತುಂಬಾನೇ ಸಾಫ್ಟ್ ಮೇಡಮ್ ಇದು. ಮೆಟೀರಿಯಲ್ ಬರೋದೇ ಸಾಫ್ಟ್ ಇದೆ ನೋಡಿ. ಕಲರ್ಸ್ ಗಳಂತೂ ಸೂಪರ್ ಸೂಪರ್ ಕಲರ್ಸ್ ಮೇಡಮ್ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ.
ಎಕ್ಸ್ಟ್ರಾ ಬಟ್ಟೆ.
ಎಕ್ಸ್ಟ್ರಾ ಥ್ರೆಡ್ಸ್ ಗಳದೆಲ್ಲ ನೋಡಿ.
ಎಸ್ ನೋಡಿ, ಎಕ್ಸ್ಟ್ರಾ ಥ್ರೆಡ್ಸ್ ಯಾವುದು.
ಚೆಕ್ಸು ಡಿಸೈನ್ಸ್ ಗಳಂತೂ ಮೇಡಮ್ ಅಂದ್ರೆ ಸಖತ್ತಾಗಿದೆ ನೋಡಿ.
ಸೊ
ಇದೆಲ್ಲ ಬಂದ್ರೆ ನಿಮ್ಗೆ 2000 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ನಮ್ಮಲ್ಲಿ ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್, ಜೊತೆಗೆ ನಿಮ್ಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್.
ಎಸ್, ಆಬ್ವಿಯಸ್ಲಿ ತುಂಬಾನೇ ಬ್ಯೂಟಿಫುಲ್ ಅಂಡ್ ಯುನೀಕ್ ಕಲೆಕ್ಷನ್ಸ್ ಆಗಿರೋದ್ರಿಂದ ನಿಮಗೆ ಏನಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇನ್ಸ್ಟೆಂಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the best collections ಇದಾಗಿರುತ್ತೆ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ 2300 ರೂಪಾಯಿ ರೇಂಜಲ್ಲಿ ಒಂದು ಸೂಪರ್ ಬ್ಯೂಟಿಫುಲ್ ಟಿಶ್ಯೂ ಸಾರಿ.
ಓಕೆ.
ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ ಮೇಡಮ್ ಕ್ಲಾತ್ ಇದು.
ಹಾ.
ಕಲರ್ಸ್ ಅಂತೂ ಸಖತ್ ಕಲರ್ಸ್ ಬರುತ್ತೆ. ಇದೆಲ್ಲ ಕಂಪ್ಲೀಟ್ಲಿ ಪೇಸ್ಟಲ್ ಕಲರ್ಸ್ ಮೇಡಮ್.
ಓಕೆ,
ಇದು ಬರೋದೆಲ್ಲ ಕಂಪ್ಲೀಟ್ಲಿ ಪೇಸ್ಟಲ್ ಕಲರ್ಸ್ ನೋಡಿ. ಮಸ್ತಾಗಿದೆ ಸಾರಿ, ಒಂದಕ್ಕಿಂತ ಒಂದು ಮಸ್ತ್ ಇದೆ ಮೇಡಮ್.
ಸಾಫ್ಟ್ ಇದೆ ಅಲ್ಲವ್ರ? ಎಸ್
ಕ್ಲಾತೆ ಸೂಪರ್ ಕ್ಲಾತ್ ಇದು. ವೆರೈಟಿ ಹೆಂಗಿದೆ ಅಬ್ಸರ್ವ್ ಮಾಡಿ. ಆ ಕಲರ್ಗಳಾಗ್ಲಿ ಡಿಸೈನ್ಗಳಾಗ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಡಿಸೈನ್ಸ್ಗಳಂತೂ ಬಹಳ ಬಹಳ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 2300 ರೂಪಾಯಿ ಇರುತ್ತೆ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್, ಡಿಸೈನ್ಸ್ ಅಂತೂ ಸಖತ್ತಾಗಿದೆ ಮೇಡಮ್ ನೋಡಿ. ಎಲ್ಲ ಪೇಸ್ಟಲ್ ಕಲರ್ಸ್ ಕಂಪ್ಲೀಟ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ಯಾಸ್ಟಲ್ ಕಲರ್ಸ್ ಇರುವಂತ ಈ ಕಲೆಕ್ಷನ್ಸ್ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಳಿ.
ಎಸ್ ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ 2500 ರುಪೀಸ್ ರೇಂಜಲ್ಲಿ ಬಾಡಿ ವರ್ಟಿಕಲ್ ಲೈನ್ಸು ಜೊತೆಗೆ ಬಾರ್ಡರ್ ಮೇಲೆ ಸ್ಮಾಲ್ ಸ್ಮಾಲ್ ಟೆಂಪಲ್ ಬರುತ್ತೆ. ಭಾಳ ಚೆನ್ನಾಗಿದೆ ಸಾರ್ ಇದು. ಬೆಲೆ ಬಂದು 2500 ರುಪೀಸ್ ಮೇಡಮ್, 2500 ರೂಪಾಯಿ ಇರುತ್ತೆ.
2,500. ಹಾ ಹಾ
ಮಸ್ತ್ ಇದೆ ಸಾರಿ ಮೇಡಮ್. ಕಲರ್ ಆಗಲಿ ಡಿಸೈನ್ ಆಗಲಿ ಭಾಳ ಭಾಳ ಚೆನ್ನಾಗಿ ಬರುತ್ತೆ ನೋಡಿ.
ಅಂತ ಕಾಂಚೀಪುರಂ ಕಲೆಕ್ಷನ್ಸ್ ತರ ಮಾಡಿದ್ರೆ.
ಹೌದೌದು, ಈಕ್ವಲ್ ಟು ಪ್ಯೂರ್ ಕಾಂಚೀಪುರಂ ತರ ಬರುತ್ತೆ. ಬಟ್ ಆಕ್ಚುಲಿ ಇದು ಪ್ಯೂರ್ ಕಾಂಚೀಪುರಂ ಅಲ್ಲ, ಇದು ಬಂದು ಕುಟ್ಟು ಎಂಬೋದು ಸಾರಿ ವಿತ್ ಟೆಂಪಲ್ ಸ್ಟೈಲ್.
ಹಾ ಓಕೆ,
ಬಹಳ ಬಹಳ ಚೆನ್ನಾಗಿ ನೋಡಿ ಸಾರೀಸ್. ಇವೆಲ್ಲ ಬಂದು ನಿಮಗೆ 2500 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್, ಸೂಪರ್ ಆಗಿದೆ ನೋಡಿ. ಒಂದಕ್ಕಿಂತ ಒಂದು ಸಖತ್ತ ಇದೆ ಮೇಡಮ್ ಸಾರೀಸ್ ಎಲ್ಲ. ಪ್ರತಿಯೊಂದು ವೆರೈಟಿನೂ ಕೂಡ ಬಹಳ ಬಹಳ ಡಿಫ್ರೆಂಟ್ ಆಗಿದೆ.
ಎಸ್ ಆಬ್ವಿಯಸ್ಲಿ. ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು 2800 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಕಲರ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಡಿಸೈನರ್ ಸಾರಿ ಕೊಡ್ತಾ ಇದೀನಿ.
ಓ ಎಸ್, ಹೊಸ ಕಲರ್.
ಬಹಳ ಬಹಳ ಚೆನ್ನಾಗಿದೆ. ಎಲ್ಲ ಕಂಪ್ಲೀಟ್ಲಿ ಕಾಂಟ್ರಾಸ್ಟ್ ಗಳೆಲ್ಲ ಡಿಫ್ರೆಂಟ್ ಕಾಂಟ್ರಾಸ್ಟ್ ಬರ್ತಿದ್ದು. ಒಂದೊಂದು ಸಾರಿ ಕೂಡ ತುಂಬಾ ಚೆನ್ನಾಗಿದೆ. ಬೆಲೆ ಬಂದು 2800 ರೂಪಾಯಿ ಆಗಿರ್ತದೆ.
2800. ವಾವ್,
2800 ರೂಪಾಯಿ. ಸಖತ್ತಾಗಿದೆ ಸಾರಿ ಇದು. ಈ ಸಾರಿ ನೀವು ನೋಡಿದ್ರೆ ತುಂಬಾನೇ ಇಷ್ಟಪಟ್ಟು ತಗೊಳ್ತಾರೆ, ಅಷ್ಟು ಚೆನ್ನಾಗಿದೆ ನೋಡಿ.
ಆಬ್ವಿಯಸ್ಲಿ ನನಗೂ ಇಷ್ಟ ಸರ್ ಈ ಕಲೆಕ್ಷನ್ಸ್ ಎಲ್ಲ.
ಇದು ಈ ಸಾರಿ ಮೇಡಮ್ ಅಂದ್ರೆ ನೀವು ಒಬ್ರಿಗೊಬ್ರು ನೋಡ್ತಾರೆ, ಒಬ್ರಿಗೊಬ್ರು ಕಿತ್ಕೊಂಡು ಉಡ್ಬೇಕು ಸಾರಿ. ಈಗ ಚಾಕ್ಲೇಟ್ ನ ಹೆಂಗ್ ಕಿತ್ಕೊಂಡ್ ತಿಂತೀವಿ ಆ ತರ ಇದನ್ನು ಕೂಡ ಕಿತ್ಕೊಂಡು ಸಾರಿ ಉಡ್ಬೇಕು, ಅಷ್ಟು ಚೆನ್ನಾಗಿದೆ ನೋಡಿ. ಬಹಳ ಬಹಳ ಚೆನ್ನಾಗಿದೆ ವೆರೈಟಿ ನೋಡಿ. ಬ್ಯೂಟಿಫುಲ್ ಸಾರೀಸು, ಲೇಟೆಸ್ಟ್ ಕಲರ್ಸ್ಗಳು, ಒಂದಕ್ಕಿಂತ ಸಖತ್ತಾಗಿದೆ ಮೇಡಮ್ ಕಲರ್ಸ್ಗಳು. ಕಲರ್ಸ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಸೀರೆಗಳು ಅಂತ. ಆಬ್ವಿಯಸ್ಲಿ ಸರ್ ಹೇಳಿದ 100% ಟ್ರೂ. ಅಷ್ಟು ಯುನೀಕ್ ಆಗಿದೆ ಕಲೆಕ್ಷನ್ಸ್. ಎಸ್ಪೆಷಲಿ ಬಾರ್ಡರ್ ನೋಡ್ತಾ ಇದ್ರ 3D border ತರ ಮಾಡ್ಕೊಟ್ಟಿದ್ರ, ಆ ಯುನೀಕ್ನೆಸ್ ಎದ್ದು ಕಾಣಿಸ್ತಾ ಇದೆ. ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ನಾವು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಸ್ಯಾರಿನ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.